ಉತ್ತಮ್ ಅಂತ. ನಾ ನನ್ನ ಮನೆ ಕಾಣಿಯೂರಿನಲ್ಲಿ. ಆ, ನನ್ನಪ್ಪ ಆ, ಹೆಸರು ಅಪ್ಪನ ಹೆಸರು ಪದ್ಮನಾಭ ಮತ್ತು ಅಮ್ಮನ ಹೆಸರು ಹೇಮಾವತಿ. ಆ, ಅಪ್ಪ ಕೃಷಿ ಕೆಲಸದಲ್ಲಿ ಆ, ಮುಂದುವರಿತಿದ್ದಾರೆ. ಹಾಗೆ ನನಗೆ ಈ ಆ, ವರ್ಷದ second P U C ಎಕ್ಸಾಮಲ್ಲಿ ಫೈವ್ ನೈಂಟಿ ತ್ರೀ ಮಾರ್ಕ್ಸ್ ಬಂದಿತ್ತು ಮತ್ತು ಸ್ಟೇಟಿಗೆ seventh rank. Chemistry, maths, C S ಮತ್ತು ಕನ್ನಡದಲ್ಲಿ ಔಟ್ ಆಫ್ ಔಟ್, ಮತ್ತು ಇಂಗ್ಲೀಷಲ್ಲಿ ನೈಂಟಿ ಸೆವೆನ್ ಮತ್ತು ಫಿಸಿಕ್ಸಲ್ಲಿ ನೈಂಟಿ ಸಿಕ್ಸ್ ಮಾರ್ಕ್ಸ್ ಬಂದಿತ್ತು.
ಎಕ್ಸಾಮಲ್ಲಿ ಎಕ್ಸಾಮ್ಗೆ ಹೇಗೆ ಪ್ರಿಪರೇಷನ್ ಮಾಡಿದ್ದೀರಿ?
ಎಕ್ಸಾಮಿಗೆ ಪ್ರಿಪರೇಷನ್ ಅಂತ ಹೇಳಿದ್ರೆ ಅಷ್ಟೇನು ಪ್ರಿಪೇರ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಫೋಕಸ್ ಮಾಡ್ತಿದ್ದೆ. ಜನವರಿ ಲಾಸ್ಟ್ ತನಕ ಸಹ ಅದು ಜೆ ಇ ಎಕ್ಸಾಮ್ ಅಲ್ಲಿ ಇತ್ತು, ಮತ್ತೆ ಫೆಬ್ರವರಿ ಫಿಫ್ಟೀನ್ ತನಕ ಲ್ಯಾಬ್ ಫೈನಲ್ ಪ್ರಾಕ್ಟಿಕಲ್ ಅಲ್ಲಿ ಇತ್ತು. ಆ ಟೈಮಲ್ಲಿ ಸಹ ಕಾಲೇಜ್ನವರು ಅಂದ್ರೆ ಪ್ರಿಪರೇಟ್ ನಮಗೆ ಒಂದು ಸಹ ಸಿಕ್ತಿರ್ಲಿಲ್ಲ. ಆ ಟೈಮಲ್ಲಿ ಸಹ ಒಂದು ಪ್ರಿಪರೇಟ್ ಮಾಡಿ ಹೆಲ್ಪ್ ಮಾಡಿದ್ರು ತುಂಬಾ. ಮತ್ತೆ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಮಾತ್ರ ಪ್ರಿಪೇರ್ ಆದದ್ದು, ಯಾಕಂದ್ರೆ ಕಾಂಪಿಟೇಟಿವ್ ಇದ್ದ ಕಾರಣ. ಅದು ಸಹ ಮತ್ತೆ ಬೋರ್ಡ್ಸ್ ಎಕ್ಸಾಮ್ ಇದು ಮಾರ್ಕ್ಸ್ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿ ಪಿ ಸಿ ಎಮ್ಗೆ ಮಾತ್ರ ಫೋಕಸ್ ಮಾಡ್ತಿದ್ದೆ. ಅದು P C M marks fifty percent C E ಟಿಗೆ ತಗೊಳ್ಳುವ ಕಾರಣ.
ನೀವು ಕಾಣಿಯೂರಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀರಾ?
ಹಾ
ಎಷ್ಟು ಗಂಟೆ ಮನೆಯಿಂದ ಹೊರಡ್ತಾ ಇದ್ದೀರಾ?
ಹಾ ನಾವು ಮನೆಯಿಂದ ಡೈಲಿ ಆರು ಮುಕ್ಕಾಲು ಬಸ್ಸಲ್ಲಿ ಬರ್ತಿದ್ದೆ. ಅಂದ್ರೆ ಇಲ್ಲಿ ಕ್ಲಾಸ್ ಎಂಟು ಕಾಲಕ್ಕೆ ಸ್ಟಾರ್ಟ್ ಆಗ್ತಿತ್ತು, ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಇದ್ದ ಕಾರಣ. ಅದೇ ಟ್ರಾವೆಲ್ ಮಾಡ್ತಾ ತುಂಬಾ ಟೈಮ್ ವೇಸ್ಟ್ ಆಗ್ತಿತ್ತು, ಅಂದ್ರೆ ತುಂಬಾ ಟ್ರಾವೆಲ್ ಮಾಡ್ಬೇಕಿತ್ತಲ್ಲ. ಫಸ್ಟಿಗೆಲ್ಲ ತುಂಬಾ ಕಷ್ಟ ಆಗ್ತಿತ್ತು, ಅಂದ್ರೆ ಫಸ್ಟ್ ಪಿ ಯು ಸಿ ಎಲ್ಲ ಅಂದ್ರೆ ಟ್ರಾವೆಲ್ ಮಾಡಿ ಎಲ್ಲ ನಿದ್ದೆ ಎಲ್ಲ ಬರ್ತಿತ್ತು ಬೇಗ. ಮತ್ತೆ second P U C ನಂತರ ಬೆಳಿಗ್ಗೆ ಎಲ್ಲ ಓದ್ತಿದ್ದೆ ಬಸ್ಸಲ್ಲಿ, ಮತ್ತೆ ಸಂಜೆ ಎಲ್ಲ ಹೋಗುವಾಗ ನಿದ್ದೆ ಮಾಡ್ತಿದ್ದೆ. ಅಂದ್ರೆ ಆರು ಗಂಟೆ ಅಂದ್ರೆ ಏಳು ಗಂಟೆ ಎಲ್ಲ ಆಗ್ತಿತ್ತು ಮನೆಗೆ ತಲುಪುವಾಗ.
ಫ್ಯೂಚರಲ್ಲಿ ಏನು ಮಾಡ್ಬೇಕಂತ ಇದ್ದೀರಿ?
ಫ್ಯೂಚರ್ ಒಳ್ಳೆ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಂತಿದ್ದೆ.
ನೀವು ಎಸ್ ಎಲ್ ಸಿಯಲ್ಲಿ ಮಾಡಿದ್ದು?
ಎಸ್ ಎಸ್ ಎಲ್ ಸಿ ಅಲ್ಲಿ ಕಾಣಿಯೂರಲ್ಲಿ ಪ್ರಗತಿಯಲ್ಲಿ ಮಾಡಿದ್ದು, ಆರುನೂರ ಇಪ್ಪತ್ನಾಲ್ಕು ಅಂಕ ಬಂದಿತ್ತು, ಸ್ಟೇಟಿಗೆ second rank.
Second. Extra curricular ಆಕ್ಟಿವಿಟಿಯಲ್ಲಿ ಏನಾದರೂ ತೊಡಗಿಸಿಕೊಂಡಿದ್ದೀರಾ?
ಟೆಂತ್ ತನಕ ಇದ್ದೆ ತುಂಬಾ ಕಲ್ಚರಲ್ ಇವೆಂಟ್ಸ್ ಅಲ್ಲೆಲ್ಲ, ಅಂದ್ರೆ ಎಸ್ಸೆ ಹಾಗೆಲ್ಲ. ಇಲ್ಲಿ ಪಿ ಯು ಸಿ ಬಂದ ಮೇಲೆ ಬಿಟ್ಟೆ ಅಂದ್ರೆ.
ಟೈಮ್ ಸಾಕಾಗ್ತಾ ಇಲ್ಲಲ್ಲ?
ಹಾ ಅದೇ.